ಸ್ನೇಹಿತರೆ, ಏಳನೆಯ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಏಳನೆಯ ತರಗತಿಯ ಗಣಿತದ ಅಧ್ಯಾಯವಾದ ತ್ರಿಭುಜ ಮತ್ತು ಅದರ ಗುಣಗಳು ಈ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಆರು ಪಾಯಿಂಟ್ ಒಂದರಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಈ ಒಂದು ತರಗತಿಯಲ್ಲಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ತ್ರಿಭುಜ ಮತ್ತು ಅದರ ಗುಣಗಳು ಈ ಘಟಕಕ್ಕೆ ಸಂಬಂಧಿಸಿದಂಥ ಅಭ್ಯಾಸ ಆರು ಪಾಯಿಂಟ್ ಒಂದರಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಈ ಒಂದು ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಅಧ್ಯಾಯ ಆರು ತ್ರಿಭುಜ ಮತ್ತು ಅದರ ಗುಣಗಳು ಅಭ್ಯಾಸ ಆರು ಪಾಯಿಂಟ್ ಒಂದು. ಮೊದಲನೇ ಪ್ರಶ್ನೆ, ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ಕ್ಯೂ ಆರ್ ಸರಳ ರೇಖೆ ಕ್ಯೂ ಆರ್ನ ಮಧ್ಯಬಿಂದು ಆಗಿದೆ. ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ಕ್ಯೂ ಆರ್ನ ಮಧ್ಯಬಿಂದು ಆಗಿದೆ. ಆಮೇಲೆ ಸರಳಕ್ಕೆ ಪಿ ಎಮ್ ಏನಾಗ್ತದೆ ಮತ್ತು ಪಿ ಡಿ ಏನಾಗ್ತದೆ ಅಂತ ಕೇಳಿದ್ರು. ಆಮೇಲೆ ಕ್ಯೂ ಎಮ್ ಎಮ್ ಆರ್ ಆಗಿರುತ್ತದೆ ಅಂತ ಕೇಳಿದೆ. ಅದರ ಚಿತ್ರದಲ್ಲಿ ನೋಡೋಣ. ಚಿತ್ರದಲ್ಲಿ ನೋಡಿದಾಗ ಪಿ ಎಮ್ ಏನು, ಪಿ ಎಮ್ ಲಂಬ ಅದ ಇಲ್ಲಿ. ಅಂದ್ರೆ ತ್ರಿಭು ಒಂದು ತ್ರಿಭುಜದ ಎತ್ತರ ಆಗಿದೆ. ಯಾಕಂದ್ರೆ ಪಿ ಎಮ್ ಅಂದ್ರಾಗ ಕ್ಯೂ ಆರ್ is ಲಂಬ ಪಿ ಎಮ್ ಇರೋದ್ರಿಂದ ಲಂಬವಾಗಿರೋದ್ರಿಂದ ತ್ರಿಭುಜದ ಎತ್ತರ ಆಗ್ತದೆ. ಇನ್ನು ಪಿ ಡಿ ಏನು ನೋಡ್ರಿ, ಪಿ ಡಿ ಮಧ್ಯರೇಖೆ ಅದ, ಪಿ ಡಿ ಮಧ್ಯರೇಖೆ ಅದ. ಯಾಕೆ ಕ್ಯೂ ಆರ್ಗೆ ಅಂತ ಕೊಡಿದಾರೆ ನೋಡ್ರಿ, ಕ್ಯೂ ಆರ್ನ ಮಧ್ಯ ಬಿಂದು ಅಂತ ಕೊಡಿದಾರೆ. ಅದರಿಂದ ಪಿ ಡಿ ಮಧ್ಯರೇಖೆ ಆಗ್ತದೆ. ಆದರೆ ಕ್ಯೂ ಎಮ್ ಎಮ್ ಆರ್ ಆಗುತ್ತದೆ ಅಂದಕ್ಕೆ ಆಗ ಆಗ್ತದನ್ನ ಇಲ್ಲಿ ನೋಡಿದಾಗ ಆಗೋದಿಲ್ಲ. ಯಾಕಂದ್ರೆ ಪಿ ಎಮ್ ತ್ರಿಭುಜದ ಎತ್ತರ ಅದ ಮತ್ತು ಪಿ ಡಿ ಮಧ್ಯರೇಖೆ ಆಗ್ಯದ ಚಿತ್ರದ್ದು. ಆಮೇಲೆ ಕ್ಯೂ ಎಮ್ ಎಮ್ ಆರ್ ಆಗಲ್ಲ. ಎರಡನೇ ಪ್ರಶ್ನೆ, ಮುಂದಿನವುಗಳಿಗೆ ಕರಡು ರೇಖಾಚಿತ್ರವನ್ನು ರಚಿಸಿ. ಮುಂದಿನವುಗಳಿಗೆ ಕರಡು ರೇಖಾಚಿತ್ರವನ್ನು ರಚಿಸಿ. ತ್ರಿಭುಜ ಎ ಬಿ ಸಿಯಲ್ಲಿ ಬಿ ಇ ಮಧ್ಯರೇಖೆ, ತ್ರಿಭುಜ ಎ ಬಿ ಸಿಯಲ್ಲಿ ಬಿ ಇ ಮಧ್ಯರೇಖೆ, ಬಿ ಇದೇನ ಮಧ್ಯರೇಖೆ ಅದ. ಇನ್ನು ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ಪಿ ಕ್ಯೂ ಮತ್ತು ಪಿ ಆರ್ ತ್ರಿಭುಜದ ಎತ್ತರಗಳು. ಇಲ್ಲಿ ಕರಡು ಚಿತ್ರ ಅಂತ ಕಚ್ಚಾ ಚಿತ್ರ ನೋಡ್ರಿ. ತ್ರಿಭುಜ ಎ ಬಿ ಸಿ ಒಳಗೆ ಬಿ ಮಧ್ಯರೇಖೆ ಬರುವಂಗೆ ನಾವು ಕರಡು ಚಿತ್ರವನ್ನು ರಚನೆ ಮಾಡಬೇಕು. ಈ ರೀತಿ ಕರಡು ಚಿತ್ರ ಬರ್ತದೆ. ತ್ರಿಭುಜ ಎ ಬಿ ಸಿ ಒಳಗೆ ಇ ಅನ್ನೋದು ಬಿ ಅನ್ನೋದು ಮಧ್ಯರೇಖೆ ಆಗ್ತದೆ.
ಇನ್ನು ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ಪಿ ಕ್ಯೂ ಮತ್ತು ಪಿ ಆರ್ ತ್ರಿಭುಜದ ಎತ್ತರಗಳು. ಮೊದಲು ತ್ರಿಭುಜ ಪಿ ಕ್ಯೂ ಆರ್ ತೆಗೋಣ, ಆಮೇಲೆ ಪಿ ಕ್ಯೂ ಪಿ ಆರ್ ತ್ರಿಭುಜ ಎತ್ತರಗಳಾಗ್ತವೆ ನೋಡ್ರಿ. ಆಗ ನಾವು ಎತ್ತರ ಆಗಬೇಕಾದ್ರೆ ಲಂಬಕೋನ ತ್ರಿಭುಜ ತೆಗಿಬೇಕು. ಲಂಬಕೋನ ತ್ರಿಭುಜ ತೆಗೆದಾಗ ಪಿ ಆರ್ ಲಂಬ ಆಗ್ತದೆ, ಪಿ ಕ್ಯೂನು ಲಂಬ ಆಗ್ತದೆ. ಇನ್ನು ತ್ರಿಭುಜ ಎಕ್ಸ್ ವೈ ಜೆಡ್ನಲ್ಲಿ ವೈ ಎಲ್ ತ್ರಿಭುಜದ ಹೊರಗೆ ಎಳೆದ ಎತ್ತರವಾಗಿರ್ತದೆ. ಎಕ್ಸ್ ವೈ ಜೆಡ್ ತ್ರಿಭುಜದಲ್ಲಿ ನಾವು ಎಕ್ಸ್ ವೈಗೆ ಲಂಬವನ್ನು ಎಳೆದನ ಎಲ್ ಅನ್ನು ಗುರ್ತ ಮಾಡೋಣ. ಇದು ಲಂಬ ಆಗ್ತದೆ, ವೈ ಎಲ್ ಅನ್ನೋದು ಲಂಬ. ಇನ್ನು ಸಮದ್ವಿಬಾಹು ತ್ರಿಭುಜದಲ್ಲಿ ಮಧ್ಯರೇಖೆ ಮತ್ತು ಎತ್ತರ ಒಂದೇ ಆಗಿರಬಹುದೇ? ಸಮದ್ವಿಬಾಹು ತ್ರಿಭುಜದಲ್ಲಿ ಮಧ್ಯರೇಖೆ ಮತ್ತು ಎತ್ತರ ಒಂದೇ ಆಗಿರಬಹುದೇ? ಚಿತ್ರ ಬರೆದು ಪರಿಶೀಲಿಸಿ ಅಂದರು. ನೋಡಿ, ಸಮದ್ವಿಬಾಹು ತ್ರಿಭುಜ ಪಿ ಕ್ಯೂ ಆರ್ದಲ್ಲಿ ಆರ್ ಎಮ್ ಎತ್ತರ ಆಗ್ತದೆ, ಆರ್ ಎಮ್ ಮಧ್ಯರೇಖೆ ಆಗ್ತದೆ ಅಂದರೆ ಆಗ್ತದೆ. ಎಸ್, ಸಮದ್ವಿಬಾಹು ತ್ರಿಭುಜದಲ್ಲಿ ಮಧ್ಯರೇಖೆ ಮತ್ತು ಎತ್ತರ ಎರಡೂ ಒಂದೇ ಆಗಿರಬಹುದು. ಇಷ್ಟು ಈ ಅಭ್ಯಾಸದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ಇವುಗಳಿಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.